ಹಾಯ್, ಎಲ್ಲರಿಗೂ ನಮಸ್ತೆ. ಏನು ನೋಡ್ತಾ ಇದ್ದೀರಾ? ಮೆಟ್ಲಿಂಗ್ ರಸ್ತೆ ಬಂದಿದ್ದು. ಮೆಟ್ಲಿಂಗ್ ರಸ್ತೆ ಹೊಂದ್ಕೊಂಡಿರುವಂಥ ಜಾಗನೇ ಇಪ್ಪತ್ತ ಐದು ಗುಂಟೆ. ಇಲ್ಲಿಂದ ಜಾಗ ಸುತ್ತ ಹದ್ಬಸ್ತ್ ಮಾಡಿ ಕಲ್ನೆಟ್ಟವ್ರೆ. ಈ ಮೆಟ್ಲಿಂಗ್ ರಸ್ತೆಗೆ ಎಂಬತ್ತಡಿ ಬರುತ್ತೆ ಜಾಗ ಬಂದು. ಇಲ್ಲಿ ಕಡ್ಡಿ ಹಾಕವ್ರೆ ಇದೆಲ್ಲ. ಕೆಂಗೇರಿಗೆ ಮೂವತ್ತ ಎಂಟು ಕಿಲೋಮೀಟ್ರು ಈ ಜಾಗ ಬಂದು. ಬೆಂಗಳೂರು ಟು ಮೈಸೂರು ರೋಡ್ಗೆ ಒಂದೂವರೆ ಕಿಲೋಮೀಟ್ರು. ರನ್ನಿಂಗ್ ಇರುವಂಥ ಬೋರ್ವೆಲ್ಲು. ಈ ಜಾಗಕ್ಕೆ ಸಂಬಂಧಪಟ್ಟಂತಂಗೆ ಟಿ ಸಿ ಇದೆ. ಸುತ್ತ ಫೆನ್ಸ್ ಆಗಿದೆ.